ಎಲ್ಲರಿಗೂ ನಮಸ್ಕಾರ. ನಾನು ವೈದ್ಯ ಎಲ್ದೋಸ್ ಕೇಟಿ ಮಾತಾಡ್ತಾ ಇದ್ದೀನಿ, ನಾಡಿ ಪಾರಂಪರಿಕ ಆಯುರ್ವೇದ, Kengeri, Bengaluru ಇನಿಂದ. ನಿಮಗೆಲ್ಲರಿಗೂ Be Happy GOLD ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಿಮ್ಮ ಸರ್ವೈಕಲ್ ಕುತ್ತಿಗೆ ಭಾಗದಲ್ಲಿ ಕೆಲವೊಂದು ಡಿಸ್ಕ್ಗಳಲ್ಲಿ ಪ್ರಾಬ್ಲಮ್ ಆದರೆ ನಿಮ್ಮ ಮುಂಭಾಗ ಮುಖದ ಭಾಗದಲ್ಲಿ ಅಥವಾ ಹಣೆಯ ಭಾಗದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಥರ ಪ್ರಾಬ್ಲಮ್ನ ನೀವು ಫೇಸ್ ಮಾಡ್ತೀರಿ, ಅಥವಾ ನಿಮ್ಮ ಮುಖ, ಕಣ್ಣು ಅಥವಾ ದವಡೆ ಭಾಗದಲ್ಲಿ ಬರುವಂಥ ಪೇನ್ಗಳು ಯಾವ ಯಾವ ಡಿಸ್ಕಿನ ಸಮಸ್ಯೆಯಿಂದ ಬರುತ್ತೆ, ಯಾವ್ಯಾವ ಥರ ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇದು ತುಂಬ ಜನಕ್ಕೆ ಈ ವಿಚಾರ ಗೊತ್ತಿಲ್ಲ. ಸುಮ್ಮನೆ ನೀವು ಹೋಗಿ ಆಸ್ಪತ್ರೆಯಲ್ಲಿ ತೋರಿಸಿ ಅದು ಇದು ಚೆಕಪ್ ಮಾಡಿಸ್ತೀರಿ, ಎಕ್ಸ್ರೇ ಮಾಡಿಸ್ತೀರಿ, ಎಮ್ ಆರ್ ಐ ಮಾಡಿಸ್ತೀರಿ, ಯಾವುದೇ ಮಾಡಿದ್ರೂ ಕೂಡ ನಿಮಗೆ ರಿಕವರಿ ಆಗೋದಿಲ್ಲ ಸಮಸ್ಯೆ. ಬಟ್ ಸಿಂಪಲ್ಲಾಗಿ ಹೇಳ್ತೀನಿ, ಯಾವ್ಯಾವ ನೋವುಗಳು ಯಾವ್ಯಾವ ಥರ ನೋವುಗಳು ನಿಮಗೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ನಿಮ್ಗೆ ಅರ್ಥ ಮಾಡ್ಕೊಂಡ್ರೆ ನಿಜವಾಗ್ಲೂ ನೀವು ಮನೆಯಲ್ಲೇ ಕೆಲವೊಂದನ್ನು ರಿಕವರಿ ಮಾಡ್ಕೊಬೋದು. ನೋಡಿ, ಈಗ ನಮ್ಮ ಕುತ್ತಿಗೆ ಕೆಳ ಭಾಗದಲ್ಲಿರುವಂಥ ಸಿ ಫೈವ್ ಮತ್ತು C six, C four, C five, C six ಡಿಸ್ಕ್ಗಳಲ್ಲಿ ಏನಾದರೂ ಸಮಸ್ಯೆ ಆದರೆ ನೋಡಿ, ಇದು ನಮ್ಮ ಮನುಷ್ಯನ ಕುತ್ತಿಗೆಯ ಮೇಲ್ಭಾಗ, ಇದು ಕುತ್ತಿಗೆಯ ಮಧ್ಯಭಾಗ, ಇದು ಕೆಳಭಾಗ ಬರುತ್ತೆ. ನೋಡಿ, ಕುತ್ತಿಗೆಯ ಮೇಲ್ಭಾಗದಲ್ಲಿ ಐದು ಡಿಸ್ಕ್ಗಳು ಬರ್ತವೆ. ಈ ಐದು ಡಿಸ್ಕ್ಗಳಲ್ಲಿ ಕುತ್ ಕುತ್ತಿಗೆಯ ಕೆಳಭಾಗದ ಮೂರು ಡಿಸ್ಕ್ ಬರುತ್ತೆ, ಐದು, ಆರು, ಏಳು. ಈ ಡಿಸ್ಕ್ಗಳಲ್ಲಿ ಏನಾದರೂ C five, cervical five, cervical six, cervical seven ಅಂತ ಕರೀತಾರೆ. ಈ ಭಾಗದಲ್ಲಿ ಏನಾದರೂ ನಿಮಗೆ ಸಮಸ್ಯೆ ಆದಾಗ ನಿಮಗೆ ನೋಡಿ ಇಲ್ಲಿ ನೋವು ಬರ್ತಾ ಇರುತ್ತೆ, ತಲೆನೋವು, ಇಲ್ಲಿ ತಲೆನೋವು ಬರ್ತಾ ಇರುತ್ತೆ, ಇಲ್ಲಿ ತಲೆನೋವು ಬರ್ತಾ ಇರುತ್ತೆ, ಈ ಭಾಗದಲ್ಲಿ ತಲೆನೋವು ಬರುತ್ತೆ, ಮತ್ತೆ ಇಲ್ಲಿ ಪೂರ್ತಿ ಎಳೆಯುತ್ತೆ, ಇಲ್ಲಿ ಪೆರಿಫೆರಲ್ ಆರ್ಟ್ರಿ ಅಂತ ಇರುತ್ತೆ, ಸೆನ್ಸಿಂಗ್ ತಗೊಂಡೋಗ ನೋಡಿ, ಎಲ್ಲ ರಕ್ತ ಎಲ್ಲ ಪ್ರಾಬ್ಲಮ್ಗಳು ರಕ್ತನಾಳದಿಂದನೇ ಆಗಬೇಕು ಅಂತಿಲ್ಲ, ಎಲ್ಲ ನರಮಂಡಲಗಳಲ್ಲೂ ರಕ್ತ ಸಂಚಾರ ಆಗೇ ಆಗುತ್ತೆ. ಅದರಲ್ಲಿ ಮುಖ್ಯ ರಕ್ತನಾಳ ಇರುತ್ತೆ, ಕೆಲವು ಸೆನ್ಸಿಂಗ್ ಅನ್ನೋ ಸ್ಪರ್ಶವನ್ನು ತಗೊಂಡು ಹೋಗುವಂಥ ರಕ್ತನಾಳಗಳಿರುತ್ತೆ, ಬ್ಲಡ್ನ ರಿವರ್ಸ್ ತಗೊಂಡು ಹೋಗುವಂತಹ ನಾಳಗಳಿರ್ತವೆ, ವೇನ್ಸ್ ಅಂತ ಕರೀತಾರೆ. ಇವು ಯಾವುದ್ರಲ್ಲೇ ಸಮಸ್ಯೆ ಆದರೂ ಕೂಡ ನಿಮಗೆ ಪೇನ್ ಬರುತ್ತೆ. ಹಾಗಾಗಿ ನೋಡಿ, ಈ ಭಾಗದಲ್ಲಿ ಪೇನ್ ಬರುತ್ತೆ ಮನುಷ್ಯನ್. ನೋಡಿ, ಈ ಜಾಗ ಇದೆಯಲ್ಲ, ಈ ಏರಿಯಾ, ಇದೊಂದು ಮೇಜರ್ ಪಾಯಿಂಟ್. ಈ ಭಾಗದಲ್ಲಿ ಲೈಟಾಗಿ ಪೇನ್ ಇರುತ್ತೆ. ಇಲ್ಲಿ ಏನಾದ್ರು ನಿಮಗೆ ಬ್ಲಾಕ್ ಆಗೋದು ಅಥವಾ ಸರ್ಕ್ಯುಲೇಷನ್ ಕಡಿಮೆ ಆಗಿ ವಾಯು ಏನಾದ್ರು ಕಲೆಕ್ಟ್ ಆಗಿದ್ರೆ ಇಲ್ಲಿ ಬ್ಲಾಕ್ ಆದರೆ ನಿಮಗೆ ಈ ಭಾಗದಲ್ಲಿ ಪೇನ್ ಬರುತ್ತೆ. ದವಡೆನ ಕೂಡ ಮೂವ್ಮೆಂಟ್ ಮಾಡ್ಲಿಕ್ಕಾಗೋದಿಲ್ಲ. Some time C five C six ಅಲ್ಲಿ ಪ್ರಾಬ್ಲಮ್ ಆದರೆ ಮುಖ ಈ ಭಾಗದಲ್ಲಿ ಸ್ವೆಲ್ಲಿಂಗ್ ಬರ್ತದೆ, ಊತ ಬರುತ್ತೆ. Then ನಿಮಗೆ ಸ್ಟ್ರೋಕ್ ಕೂಡ ಕೆಲವರಿಗೆ ಈ ಕಡೆ ಒಂದು ಸೈಡ್ ಪಾರ್ಶ್ವವಾಯು ಅಂತ ಕರೀತಾರೆ, ಮುಖಕ್ಕೆ ಸ್ಟ್ರೋಕ್ ಹೊಡೆಯುತ್ತೆ, ತುಟಿ ಸ್ವಲ್ಪ ಹಿಂಗೆ ಎಳೆದಿರುತ್ತೆ. ಈ ಕೂಡ ಇದು ಕೂಡ ಕೆಲವು ಇದು ನಾನು ನಾನೊಂದು ಐದು ನಾಲ್ಕೈದು ಕೇಸನ್ನ ಈ ಥರ ಅಟೆಂಡ್ ಮಾಡಿದ್ದೀನಿ. ಇದು ಕೂಡ ಸ್ಟ್ರೋಕ್ ಆಗಿರೋದ್ರಲ್ಲ, ಪಾರ್ಷಲಿ ಮೈಲ್ಡಾಗಿ ಸ್ಟ್ರೋಕ್ ಅಂತ ಹೇಳ್ಬೋದು, ನಿಮ್ಗೆ ಸ್ಟ್ರೋಕ್ ಅಲ್ಲ ಆ್ಯಕ್ಚುಲಿ. ಇದು ಕೂಡ ಈ C four C five C six ಅಲ್ಲಿ ಆದಂಥ ಡಿಸ್ಕಲ್ಲಿ ಆದಂಥ ಪ್ರಾಬ್ಲಮಿಂದ ಕೂಡ ಈ ಈ ತುಟಿ ಕೂಡ ಈ ಥರ ಒಂದು ಸೈಡಿಗೆ ಎಳ್ಕೊಳುತ್ತೆ. ಇದನ್ನು ಕೂಡ ನಾನು ಅಲೈನ್ ಆ ಡಿಸ್ಕನ್ನ ಏನು ಪ್ರಾಬ್ಲಮ್ ಆಗಿದೆ ಸರಿ ಮಾಡಿಬಿಟ್ಟು ಸರಿ ಮಾಡಿದ್ದೀನಿ. ಇವೆಲ್ಲ ಪ್ರಾಬ್ಲಮ್ಗಳು ಸಮ್ಟೈಮ್ ಕಿವಿಯಲ್ಲಿ ಕೂಡ ಒಂದು ಮೂರ್ನಾಲ್ಕು ಕೇಸು ನಾನು ಇತ್ತೀಚೆಗೆ ಅಟೆಂಡ್ ಮಾಡಿದ್ದೀನಿ. ಕಿವಿಯಲ್ಲಿ ಕೂಡ ಒಂದು ಶಬ್ದ ಗುಯ್ ಅಂತ ಒಂದು ಶಬ್ದ ಬರುತ್ತೆ, ಅದು ಕೂಡ ಈ ಡಿಸ್ಕಿನ ಸಮಸ್ಯೆಗಳೇ ಆಗಿರುತ್ತೆ. ವಾಯು ಕಲೆಕ್ಟ್ ಆಗಿದ್ದು ನಿಮಗೆ ಬೇಕಾಗಿರುವಂಥ ಸರ್ಕ್ಯುಲೇಷನ್ ನಿಮಗೆ ಎಷ್ಟು ಬೇಕೋ ಅಷ್ಟು ಸರ್ಕ್ಯುಲೇಷನ್ ಕೊಡದೇ ಇರೋದ್ರಿಂದನೇ ಇಂಥ ಚಿಕ್ಕ ಪುಟ್ಟ ಸಮಸ್ಯೆಗಳು ಬರುತ್ತೆ. ಈ ಇದರಲ್ಲಿ ಆ ಡಿಸ್ಕ್ಗಳು ಈ ಹಿಂದೆನೂ ನಾನು ಒಂದು ಇದು ಈ ಹಿಂದೆ ಕೂಡ ಒಂದು ವಿಡಿಯೋ ಮಾಡಿದ್ವಿ, ಮೈಗ್ರೇನ್ ಅಂತ ತಲೆನೋವು ಯಾವುದಕ್ಕೆ ಬರುತ್ತೆ ಅಂತ. ಈ ಡಿಸ್ಕ್ಗಳಲ್ಲಿ ಸಮಸ್ಯೆ ಆದಾಗ ನಿಮಗೆ ತಲೆನೋವು ಕೂಡ ಬರುತ್ತೆ. ಮೈಗ್ರೇನು ಈ ಭಾಗದಲ್ಲಿ ತಲೆನೋವು ಬರ್ತಾ ಇರುತ್ತೆ, ಈ ಭಾಗದಲ್ಲಿ ತಲೆನೋವು ಬರ್ತಾ ಇರುತ್ತೆ, ಇಲ್ಲಿ ತಲೆನೋವು ಬರ್ತಾ ಇರುತ್ತೆ, ಇಲ್ಲಿ ತಲೆನೋವು ಬರುತ್ತೆ, ಇಲ್ಲಿ ಬರುತ್ತೆ, ಇಲ್ಲಿ ಇಲ್ಲೆಲ್ಲ ಬರ್ತಾರೆ. ಇದೆಲ್ಲ ಮೈಗ್ರೇನ್ ಅಲ್ವೇ ಅಲ್ಲ. ಇಲ್ಲೆಲ್ಲ ಬರ್ತಿದೆ ಅಂತಂದ್ರೆ ಖಂಡಿತವಾದ ಮೈಗ್ರೇನ್ ಅಲ್ಲ, ವಾತದೋಷದ ಇಂಬ್ಯಾಲೆನ್ಸ್ ಇಂದ ಅಥವಾ ನಿಮಗೆ ಅಜೀರ್ಣ ಆದಾಗ, ನಿಮ್ಮ ನಿಮಗೆ ಜೀರ್ಣಶಕ್ತಿ ಸರಿ ಇಲ್ದಾಗ ನಿಮ್ಮ ಬಾಡಿಯಲ್ಲಿ ವಾಯು ಪ್ರೊಡ್ಯೂಸ್ ಆಗಿ ಬಂದು ಡಿಸ್ಕ್ಗಳ ಮಧ್ಯದಲ್ಲಿ ಎಲ್ಲ ಹೋಗಿ ಸೇರ್ಕೊಂಡು ಅಲ್ಲಿ ಅದಕ್ಕೆ ಪ್ರೆಷರ್ ಕೊಟ್ಟು ಅಲ್ಲಿಂದ ಇರುವಂಥ ಸರ್ಕ್ಯುಲೇಷನ್ ನಿಮ್ಮ ಮುಂಭಾಗಕ್ಕೆ ಬರದೇ ಇದ್ದಾಗ ನಿಮಗೆ ಪೇನ್ ಸ್ಟಾರ್ಟ್ ಆಗುತ್ತೆ. ಇವೆಲ್ಲ ನಿಮ್ಮ ಬಾಡಿಯಲ್ಲಿಲ್ಲ ವಾಯು ಅಂಶವನ್ನು ಕಡಿಮೆ ಮಾಡಿದಾಗ ನಿಮ್ಮ ನಿಮ್ಮ ದೇಹದಲ್ಲಿರುವಂಥ ಸಮಸ್ಯೆ ಅಂತ ವಾತದ ಅಥವಾ ಪಿತ್ತಾಂಶ ಅಥವಾ ವಾತಾಂಶಗಳನ್ನು ಕಡಿಮೆ ಮಾಡಿದಾಗ ಖಂಡಿತವಾಗಲೂ ನಾ ಆಟೋಮೆಟಿಕ್ ಆಗಿ ಮೈನರ್ ಆಗಿರುವಂಥ ಸಮಸ್ಯೆಗಳು ಈಸಿಯಾಗಿ ತಂತಾನೇ ಕಡಿಮೆ ಆಗ್ತಾ ಹೋಗುತ್ತೆ. ಇದಕ್ಕೆ ಯಾವುದೇ ಟ್ರೀಟ್ಮೆಂಟ್ ಅವಶ್ಯಕತೆ ಇಲ್ಲ. ವಾಯುನ ಕಡಿಮೆ ಮಾಡಬೇಕು, ಜೀರ್ಣಶಕ್ತಿನ ಜಾಸ್ತಿ ಮಾಡಬೇಕು. ಅದಕ್ಕಿಂತ ಒಂದು ಲೆವೆಲ್ ಮೀರಿ ನಿಮಗೆ ಡಿಸ್ಕ್ಗಳಲ್ಲಿ ವ್ಯತ್ಯಾಸ ಆದಾಗ ಅದು ಮ್ಯಾನ್ಯುವಲಿನೇ ನಾವು ಸರಿ ಮಾಡಬೇಕಾಗುತ್ತೆ. ಅದಕ್ಕೆ ಮೆಡಿಸನ್ ಕೊಡೋದ್ರಿಂದ ವಾಸಿ ಆಗೋದಿಲ್ಲ. ಮೆಡಿಸನ್ ಕೆಲಸ ಮಾಡುತ್ತೆ, ಬಟ್ ನಿಮ್ಮ ತಲೆನೋವು ಬಗೆಹರಿಯಲ್ಲ. ಏನು ಹಾಳಾಗಿದೆ ಅದನ್ನು ನಾವು ಮ್ಯಾನ್ಯುವಲಿ ಸೆಟ್ ಮಾಡಿ ಸರಿ ಮಾಡಬೇಕಾಗುತ್ತೆ. ಕೊಡೋ ಮೆಡಿಸನ್ನಿಂದ ಏನಾಗುತ್ತೆ, ಮುಂದೆ ಬರುವುದನ್ನು ಅಥವಾ ಮುಂದೆ ಆಗ್ಬೋದಂಥ ತೊಮ್ಮ ತೊಂದರೆಗಳನ್ನು ತಡಿಬೋದು, ಅಥವಾ ಮುಂದೆ ಈ ಥರ ಸಮಸ್ಯೆ ಬರೋದನ್ನು ತಡಿಬೋದು. ನಮ್ಮ ಯೂಟ್ಯೂಬ್ನಲ್ಲಿ ನಾಡಿ ಪಾರಂಪರಿಕ ಆಯುರ್ವೇದ ಚಾನಲ್ ಕೂಡ ಸಿಗುತ್ತೆ. ಅಲ್ಲೂ ಕೂಡ ಕೆಲವೊಂದು ಟೆಸ್ಟಿಮೋನಿಯಲ್ಸ್ ನಮ್ಮ ಹತ್ರ ಚಿಕಿತ್ಸೆ ಪಡೆದವರ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಾರೆ, ಅದು ಕೂಡ ನೀವು ನೋಡ್ಬೋದು. ಅಲ್ಲೂ ಕೂಡ ನಿಮಗೆ ತುಂಬ ಅನುಭವಗಳು ಸಿಗ್ತವೆ. ಅದರ ಮೇರೆಗೆ ನೀವು ನಮ್ಮನ್ನು ಸಂಪರ್ಕಿಸ್ಬೋದು. ಈ ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮದು ನಾಡಿ ಪಾರಂಪರಿಕ ಆಯುರ್ವೇದ ಚಾನಲ್ ಕೂಡ ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಅಲ್ಲೂ ಕೂಡ ನೀವು ಹೋಗಿ ನಮ್ಮ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬು, ಲೈಕು, ಶೇರ್ನ ಮಾಡ್ಬೋದು. ಧನ್ಯವಾದ, ನಮಸ್ಕಾರ.